ಅನೇಕರು ಮತಾಂತರಕ್ಕೆ ಪ್ರೋತ್ಸಾಹ ಕೊಡುವಂಥ ದಿವಸಗಳಲ್ಲಿ ನಾರಾಯಣ ಗುರುಗಳು ಈ ಸಮಾನತೆಯ ಸಂದೇಶವನ್ನು ಸಾರ್ತಾರೆ. ಅಸ್ಪೃಶ್ಯತೆಯನ್ನು ಹೋಗಲಾಡಿಸಬೇಕು ಅಂತಾರೆ. ದೇವರು ಒಬ್ಬನೇ ಅಂತ ಹೇಳ್ತಾರೆ. ಮೇಲು ಕೀಳು ಅನ್ನುವುದು ಮಾನವನ ಸೃಷ್ಟಿಯ ವಸ್ತು, ದೈವದ ಸೃಷ್ಟಿ ಅಲ್ಲ ಅಂತಾರೆ. ಆ ದಿನಗಳಲ್ಲಿ ವರ್ಗ ಸಂಘರ್ಷ ಪ್ರಾರಂಭ ಆಗುತ್ತೆ. ವರ್ಗ ಸಂಘರ್ಷಗಳು ಪ್ರಾರಂಭ ಆಗಿ ಮೇಲು ಕೀಳು ಜಾತಿಗಳ ನಡುವೆ ಮಾನಸಿಕವಾದಂಥ ಸಂಘರ್ಷ ಏರ್ಪಟ್ಟಾಗ ಬಹುದೊಡ್ಡ ತಂಡವೊಂದು ನಾರಾಯಣ ಗುರುಗಳ ವಿರುದ್ಧವಾಗಿ ಬಹಳ ದೊಡ್ಡ ಸೆಟೆದು ನಿಲ್ಲುವಂಥ ಒಂದು ವಾತಾವರಣ ಸೃಷ್ಟಿ ಮಾಡುತ್ತೆ. ಅಂಥ ಸಂದಿಗ್ಧ ಸಮಯದಲ್ಲಿ ದೇವಸ್ಥಾನದ ಒಳಗೆ ಕೆಲವರಿಗೆ ಮಾತ್ರ ಪ್ರವೇಶ ಇದ್ದು ಕೆಲವರಿಗೆ ಇಲ್ಲದಿರುವಂಥ ದಿನಗಳಲ್ಲಿ ನಾರಾಯಣ ಗುರುಗಳು ಕೇರಳದಿಂದ ಬಂದು ಮಂಗಳೂರಿನ ಕುದ್ರೋಳಿಯಲ್ಲಿ ಗೋಕರ್ಣನಾಥ ದೇವಸ್ಥಾನವನ್ನು ಸ್ಥಾಪನೆ ಮಾಡ್ತಾರೆ. ಆಗ ಒಂದಷ್ಟು ಜನ ಅದಕ್ಕೆ ವಿರೋಧ ಮಾಡಿದರು. ನಾರಾಯಣ ಗುರುಗಳು ಅಂತ ಹೆಸರಿನಂಥ ಒಬ್ಬ ಶೂದ್ರ ಸನ್ಯಾಸಿ ಬಂದು ಶಿವ ದೇವಸ್ಥಾನವನ್ನು ಮಾಡ್ತಾನೆ, ಇವನಿಗೆ ಹಕ್ಕೊಟ್ಟವರು ಯಾರು ಅಂಥೇಳಿ ಚರ್ಚೆಗಳು ಪ್ರಾರಂಭ ಆಯಿತು. ಆ ಜಾತಿಯ, ವರ್ಗದ, ಭಾಷೆಯ, ಧ್ವನಿಯ, ವಿಚಾರದ ವೈಚಾರಿಕ ಸಂಘರ್ಷಗಳನ್ನು ಗಮನ ಇಟ್ಟು ಕೇಳಿದಂಥ ನಾರಾಯಣ ಗುರುಗಳು ಹೇಳ್ತಾರೆ, ಹೌದು, ನಾನು ಶೂದ್ರ ಸನ್ಯಾಸಿ, ನಾನು ಪ್ರತಿಷ್ಠಾಪನೆ ಮಾಡುವಂಥ ಶಿವ ಕೂಡ ಶೂದ್ರರ ಶಿವ ಅಂತೇಳಿ. ಆ ಶಿವ ಕೂಡ ಶೂದ್ರ ಶಿವ. ಯಾರು ನಾರಾಯಣ ಗುರುಗಳು ಪ್ರತಿಷ್ಠಾಪನೆ ಮಾಡಿರುವಂಥ ಶಿವನಿಗೆ ಪೂಜೆ ಮಾಡ್ತೀರೋ ಅವರಿಗೆ ಮುಕ್ತವಾದಂಥ ಸ್ವಾತಂತ್ರ್ಯ ಉಂಟು ಅಂತ ಹೇಳಿ ನಾರಾಯಣ ಗುರುಗಳು ಘೋಷಣೆ ಮಾಡ್ತಾರೆ.
ಆವಾಗ ಒಂದು ರೀತಿ ಮತ್ತಷ್ಟು ಚರ್ಚೆ ಪ್ರಾರಂಭ ಆಗುತ್ತೆ. ಯಾರು ವಿರೋಧ ಮಾಡಿದ್ರು ಅವರೆಲ್ಲ ಬಂದು ಹೇಳಿದ್ರಂತೆ ನಾರಾಯಣ ಗುರುಗಳಲ್ಲಿ, ನಾರಾಯಣ ಗುರುಗಳೇ, ನಮಗೂ ನಿಮಗೂ ಶಿವ ಬೇರೆ ಬೇರೆ ಅಂತೇಳಿ ಬೇಡ, ನಾವು ನಿಮ್ಮ ಶಿವನ ಒಪ್ತೇವೆ, ನೀವು ನಮ್ಮ ಶಿವನ ಒಪ್ಪಿ, ಶಿವ ಒಂದೇ ಶಿವ, ಅದು ಎಲ್ಲರ ಶಿವ ಅಂತ ನಾವು ತೀರ್ಮಾನ ಮಾಡ್ತೇವೆ ಅಂಥೇಳಿ ಅವತ್ತು ವಿರೋಧ ಮಾಡಿದವರು ಬಂದು ನಾರಾಯಣ ಗುರುಗಳ ಹತ್ರ ರಾಜಿ ಮಾಡ್ಕೊಂಡ್ರಂತೆ. ಪ್ರಚಲಿತ ದಿನಗಳಲ್ಲಿ ವಿದ್ಯಮಾನಗಳನ್ನು ನಾವು ಗಮನಿಸಿದರೆ ರಕ್ತರಂಜಿತ ವಾತಾವರಣದ ನಡುವೆ ಯಾವ ಸಂಘರ್ಷವೂ ಇಲ್ಲದೆ ಸಮಾಜವನ್ನು ತಿದ್ದಿದ, ಬುದ್ಧಿ ಹೇಳಿದಂಥ ಅತ್ಯಂತ ಶ್ರೇಷ್ಠ ದಾರ್ಶನಿಕರಲ್ಲಿ ನಾರಾಯಣ ಗುರುಗಳೊಬ್ಬರು ಅಂತ ಹೇಳಿ ಇತಿಹಾಸ ಹೇಳುತ್ತೆ. ಆ ಹಿನ್ನೆಲೆಯಲ್ಲಿ ಇವತ್ತು ನಾರಾಯಣ ಗುರು ಹೆಸರಲ್ಲಿ ಬ್ರಹ್ಮಶ್ರೀ ನಾರಾಯಣ ಗುರುಗಳ ಸಂಘ ಈ ನಾರಾಯಣ ಗುರು ಸಭಾಭವನ ಸ್ಥಾಪನೆ ಮಾಡಿದೆ. ಬಹಳ ಪ್ರೀತಿಯಿಂದ ಎಲ್ಲ ಹಿರಿಯರು ಒಟ್ಟಾಗಿ ಇದನ್ನು ಉದ್ಘಾಟನೆ ಮಾಡಿದ್ದೀರಿ. ಸಂಸದನಾಗಿ ನಾನು ನನ್ನ ಇತಿಮಿತಿಯೊಳಗೆ ಇದಕ್ಕೆ ಸಹಾಯ ಮಾಡಿರ್ಬೋದು ಏನೋ ಗೊತ್ತಿಲ್ಲ, ಮಾಡಬೇಕು ಅಂತೇಳಿ ಮನವಿ ಕೊಟ್ಟಿದ್ದೀರಿ. ದೊಡ್ಡ ಮನವಿಯನ್ನು ಯಶ್ಪಾಲ್ರಿಗೆ ಕೊಟ್ಟಿದ್ದೇನೆ, ಸಣ್ಣ ಮನವಿಯನ್ನು ನಾನಿಟ್ಕೊಂಡು ಆದಷ್ಟು ಬೇಗ ನಿಮಗೆ ಅನುದಾನ ಬಿಡುಗಡೆ ಮಾಡುವಂಥ ಕೆಲಸಗಳನ್ನು ಮಾಡ್ತೇನೆ. ಯಾಕಂದರೆ
ನಮ್ಮ ದೇಶ ಕಂಡ ಒಬ್ಬ ಶ್ರೇಷ್ಠ ಸಂತ ಬ್ರಹ್ಮಶ್ರೀ ನಾರಾಯಣ ಗುರುಗಳು. ಬಹುಶಃ ಕೇರಳದಂಥ ರಾಜ್ಯದಲ್ಲಿ ಕೂಡ ಹಿಂದುಳಿದ ವರ್ಗದ ಧ್ವನಿಯಾಗಿದ್ದುಕೊಂಡು ಹಿಂದೂ ಸಮಾಜದ ಒಳಿತಿಗೆ ಭಾಳಷ್ಟು ಕೆಲಸ ಕಾರ್ಯಗಳನ್ನು ಮಾಡಿ ಇವತ್ತು ಇಡೀ ಹಿಂದೂ ಸಮಾಜದ ಒಗ್ಗಟ್ಟಿಗೆ ಅವರ ಕೊಡುಗೆ ಇವತ್ತು ಭಾಳಷ್ಟಿದೆ. ಆ ಸಂದರ್ಭದಲ್ಲಿ ಆ ಕಷ್ಟ ಕಾಲದಲ್ಲಿ ಕೂಡ ಬೇರೆ ಬೇರೆ ಊರುಗಳಿಗೆ ಪ್ರವಾಸವನ್ನು ಮಾಡುವ ಮೂಲಕ ಆ ಭಾಗದಲ್ಲಿ ಸಮಾಜ ಬಾಂಧವರನ್ನು ಒಗ್ಗೂಡಿಸಿ ಅಲ್ಲಿ ಒಂದು ಭಜನೆ ಮಂದಿರ ಇರ್ಬೋದು, ಅದೇ ರೀತಿ ಮಂದಿರಗಳನ್ನು ಸ್ಥಾಪನೆ ಮಾಡುವ ಮೂಲಕ ಆ ಸಮಾಜದ ಒಗ್ಗಟ್ಟು, ಅದೇ ರೀತಿ ಸನಾತನ ಸಂಸ್ಕೃತಿ ಉಳಿಸುವಂಥ ಕೆಲಸ ಅವರ ಮೂಲಕ ಆಗಿದೆ. ಇವತ್ತು ಅವರ ಕೊಡುಗೆ ಭಾಳಷ್ಟು ಇರಲಿಕ್ಕೆ ಹೋಗಿ ಇವತ್ತು ಕರಾವಳಿ ಭಾಗದ ಉದ್ದಗಲಕ್ಕೂ ನಮಗೆ ಭಾಳಷ್ಟು ನಾರಾಯಣ ಗುರು ಮಂದಿರಗಳು, ಮಠ ಮಂದಿರಗಳು ನಮಗೆ ಕಾಣಲಿಕ್ಕೆ ಸಿಗ್ತದೆ. ಆ ದೃಷ್ಟಿಯಲ್ಲಿ ಇವತ್ತು ನಮ್ಮ ಯುವ ಜನತೆ, ಯುವ ಪೀಳಿಗೆಗಳು ಅವರ ಮಂದಿರದ ಮೂಲಕ ದಿನನಿತ್ಯ ಭಜನಾ ಮಂದಿರದ ಭಜನದ ಚಟುವಟಿಕೆ ತೊಡಗಿಕೊಳ್ಳಿಕ್ಕೆ ಹೋಗಿ ಇವತ್ತು ನಮ್ಮ ಸನಾತನ ಸಂಸ್ಕೃತಿ ಎಷ್ಟೊಂದು ಒಗ್ಗಟ್ಟಾಗಿ ಬೆಳೀಲಿಕ್ಕೆ ಸಾಧ್ಯವಾಗಿದೆ. ಶಿವ ಸತೀಶ್ ಪೂಜಾರಿ ಅವರು ಹೇಳಿದರು, ಭಾಳ ಕಷ್ಟದಲ್ಲಿ ನಾವು 12 ಸೆಂಟ್ ಜಾಗದಲ್ಲಿ ಒಂದು ಮಂದಿರವನ್ನು ನಿರ್ಮಾಣ ಮಾಡಿದೆ. ಖಂಡಿತವಾಗಿ ನಾರಾಯಣ ಗುರುಗಳ ಅನುಗ್ರಹ ಇದ್ದರೆ ಖಂಡಿತವಾಗಿ ನೀವು ಯಾವೆಲ್ಲ ಎಣಿಸ್ತೀರಿ ಅದೆಲ್ಲ ಕನಸು ನನಸಾಗ್ತದೆ. ಯಾಕೆಂದರೆ ನೀವು ಹೇಳಿದ ಹಾಗೆ ಕೋವಿಡ್ನ ಸಂದರ್ಭದಲ್ಲಿ ನಾವು ಪ್ರಾರಂಭ ಮಾಡಿತ್ತು, ಆದರೆ ನಮಗೆ ಭಾಳ ಒಂದು ಆತಂಕ ಇತ್ತು, ಇದು ಮುಗಿಸ್ಲಿಕ್ಕೆ ಆಗ್ತದಿಲ್ಲ ಅಂತ. ಆದರೆ ದೇವರ ಅನುಗ್ರಹದಿಂದ, ನಿಮ್ಮೆಲ್ಲರ ಸಹಕಾರದಿಂದ ಇವತ್ತು ಸುಸಜ್ಜಿತವಾದ ಮಂದಿರ ಲೋಕಾರ್ಪಣೆಗೊಂಡಿದೆ. ಖಂಡಿತವಾಗಿ ಈ ಸಂದರ್ಭದಲ್ಲಿ ಇದರ ಯಶಸ್ವಿಗೆ ದುಡಿದಂಥ ಎಲ್ಲ ಸದಸ್ಯರಿಗೆ, ಪದಾಧಿಕಾರಿಗಳಿಗೆ ನನ್ನ ವಿಶೇಷವಾದ ಅಭಿನಂದನೆ ನಾನು ಈ ಸಂದರ್ಭದಲ್ಲಿ ಸಲ್ಲಿಸಲಿಕ್ಕೆ ಬಯಸ್ತಿದ್ದೇನೆ. ಬಹುಶಃ ಇವತ್ತು ಸರ್ಕಾರದ ಈಗಾಗಲೇ ಅವರು ಮನವಿಯನ್ನು ಕೊಟ್ಟರು. ಇವತ್ತು ಭಾಳ ಆರ್ಥಿಕ ಸಂಕಷ್ಟದಲ್ಲಿ ನಮ್ಮ ರಾಜ್ಯ ಸರ್ಕಾರ ಇದೆ. ಯಾಕೆಂದರೆ ಕಳೆದ 25 ವರ್ಷದನ್ನು ಹೋಲಿಕೆ ಮಾಡಿದರೆ ಅತಿ ಹೆಚ್ಚು ಕಡಿಮೆ ಅನುದಾನ ಬಂದ ಅವಧಿ ಯಾವುದು ಕೇಳಿದರೆ ಈ ಸರ್ಕಾರದಲ್ಲಿ. ಆ ಸಂದರ್ಭದಲ್ಲಿ ಸರ್ಕಾರದ ಅನುದಾನದ ಬಗ್ಗೆ ನಾನು ಹೆಚ್ಚು ಮಾತಾಡಲಿಕ್ಕೆ ಹೋಗೋದಿಲ್ಲ. ಆದರೆ ಖಂಡಿತವಾಗಿಯೂ ನನ್ನ ವೈಯಕ್ತಿಕವಾಗಿರ್ಬೋದು, ನನ್ನ ಶಾಸಕ ನಿಧಿಯಲ್ಲಿ ಇದಕ್ಕೆ 3 ಲಕ್ಷ ರೂಪಾಯಿಯನ್ನು ಕೊಡ್ತೇನೆ ಎಂಬ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತೇನೆ. ಅದೇ ರೀತಿ ನಮ್ಮ ಜೊತೆಗೆ ಈ ಹಿಂದೆ ಇದ್ದೇನೆ, ಇವತ್ತು ಇದ್ದೇನೆ, ಮುಂದೆ ಕೂಡ ನಿಮ್ಮ ಜೊತೆ ಇದ್ಕೊಂಡು ನಿಮ್ಮೆಲ್ಲ ಕೆಲಸ ಕಾರ್ಯಗಳಿಗೆ ನನ್ನಿಂದಾದ ಸಂಪೂರ್ಣವಾದ ಸಹಕಾರವನ್ನು ಮಾಡ್ತೇನೆ ಎಂಬ ಮಾತನ್ನು ಕೂಡ ನಾನು ಈ ಸಂದರ್ಭದಲ್ಲಿ ಹೇಳ್ತಾ, ಬಹುಶಃ ಭಾಳಷ್ಟು ಕಾರ್ಯಕ್ರಮದ ನಿಮಿತ್ತ ತಮ್ಮ ಹತ್ರ ಕ್ಷಮೆ ಯಾಚಿಸ್ತಾ ಮುಂದೆ ಹೋಗಲಿಕ್ಕೆ ತಾವೆಲ್ಲರೂ ಅನುವು ಮಾಡಿಕೊಡ್ಬೇಕಂತ ವಿನಂತಿಯನ್ನು ಈ ಸಂದರ್ಭದಲ್ಲಿ ಮಾಡುತ್ತಾ, ಅವಕಾಶಕ್ಕಾಗಿ ವಂದಿಸುತ್ತಾ, ನೆರೆದಿರುವ ಎಲ್ಲರಿಗೆ ಪೊಡೆಗೊಡೆಯ ಉಡುಪಿ ಶ್ರೀಕೃಷ್ಣ ಮುಖ್ಯ ಪ್ರಾಣ ಉತ್ತರೋತ್ತರ ಅಭಿವೃದ್ಧಿ, ಆಯುಷ್ಯ ಆರೋಗ್ಯವನ್ನು ಕರುಣಿಸಲಿ ಅಂತ ಶ್ರೀ ದೇವರತ್ರ ಪ್ರಾರ್ಥಿಸುತ್ತಾ ನನ್ನ ಮಾತನ್ನು ಮುಗಿಸ್ತೇನೆ.
ಧನ್ಯವಾದಗಳು ಸರ್.
ಏಳೇಳು ವರ್ಷ ಪೋಂಡಲ ಯಾನ್ ಎಣ್ಣುನು ಪುನರ್ಜನ್ಮ ನಂಗೆ ಇಜ್ಜಿ, ತುಳುವೆರೆಗೆ ಇಜ್ಜಿ. ನಂಗೆ ಇಡೆ ಬಳಸುವೆರು ಪ್ರತಿ ಪರ್ಬೋಡು ನಂಗೆ ಇಡೆ ಬಳಸುವೆರು. ನಮ್ಮ ಅವೇನೇ ಸ್ವೀಕಾರ ಮಂತದ್ದು ಅಲ್ಪನೇ ಇಪ್ಪೋಡು. ನಮ್ಮ ಏತು ಚರಿತ್ರೆ ಕಂಡ್ರೆ ನಂಗೆ ಪುನರ್ಜನ್ಮ ಇಜ್ಜಿ. ಆಯ್ಕೆ ಇತ್ತವರ ಏಳೇಳು ಜನ್ಮ ಯಾನ್ ಕೂಡ ಪೂಜಾರಿ ಯಾರೇ ಪುಟ್ಟದು ಬರ್ಪೆ, ನಾರಾಯಣ ಗುರುನ ಸಂತಾನೋಡೆ ಪುಟ್ಟದು ಬರ್ಪೆ, ಬೆರ್ಮೆರ್ ಬೈತರ್ಲನ ಆ ಸಂತಾನೋಡೆ ಪುಟ್ಟದು ಬರ್ತೆ.
ಇಷ್ಟೊಂದು ಚಂದ ಕಾಣಿಸಿದ್ದೀರಿ, ಅದಕ್ಕೆ ನಾನು ಧನ್ಯವಾದ ಹೇಳ್ತಿದ್ದೇನೆ. ಈ ಅವಕಾಶ ಸಿಕ್ಕಿದ್ದಕ್ಕೆ ನಾನು ನಿಮಗೆಲ್ಲರಿಗೂ ಧನ್ಯವಾದ ಹೇಳ್ತಿದ್ದೇನೆ. ಹಾಗೂ ಈ ಮುಂದಿನ ಕಾರ್ಯಕ್ರಮಗಳನ್ನು ನಡೆಸಲಿಕ್ಕೆ ನಿರ್ವಿಘ್ನವಾಗಿ ನಡೆಯಲಿ ಅಂತ ಹಾರೈಸುತ್ತೇನೆ. ಅದಕ್ಕೆ ಯಾವುದೇ ವಿಘ್ನ ಬರದೆ ನೆಕ್ಸ್ಟ್ ನಮಗೆ ಯೋಜನೆಗಳು ಚೆನ್ನಾಗಿ ನಡೀಬೇಕು ಅಂತ ಭಗವಂತ ಪ್ರಾರ್ಥಿಸುತ್ತೇನೆ.